ಅತ್ಯಂತ ಶ್ರೇಷ್ಠವಾಗಿರುವಂತಹ ಪ್ರವಾದಿ ಮೊಹಮ್ಮದ್ ಪೈಗಂಬರವರ ಜನ್ಮಸ್ಥಳ ಹಾಗೂ ಇಸ್ಲಾಂ ಧರ್ಮವು ಸ್ಥಾಪನೆಯಾಗಿರುವಂತಹ ಹುಟ್ಟಿದ ಪುಣ್ಯಕ್ಷೇತ್ರಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರವಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ಮತ್ತು ಪರಮಪೂಜ್ಯ ಅಪ್ಪಾಜಿಯವರ ಧರ್ಮಪತ್ನಿಯೂ ಆಗಿರುವಂತಹ ಸದ್ಭಕ್ತರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ ಪ್ರೀತಿಯ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರು ಹೋಗುವಂತಹ ಶುಭ ದಿನಗಳು. ಹಾಗಾಗಿ ಈ ಒಂದು ಪುಣ್ಯಕ್ಷೇತ್ರ ಹಜ್ ತೀರ್ಥಯಾತ್ರೆಗೆ ಹೋಗ್ತಕ್ಕಂಥ ಪೂಜ್ಯ ಗುರುವರಿಗೂ ಮಾತೋಶ್ರೀ ಅಮ್ಮನವರಿಗೂ ಬಂದಿರತಕ್ಕಂಥ ಸಕಲ ಸದ್ಭಕ್ತಾದಿಗಳು ಅವರ ಹಜ್ ತೀರ್ಥಯಾತ್ರೆಯು ಸುಖಕರವಾಗಿರಲಿ, ಶುಭವಾಗಿರಲಿ, ಸಂತೋಷವಾಗಿರಲಿ ಎನ್ನುವ ತಮ್ಮೆಲ್ಲರ ಶುಭ ಆರೈಕೆಗಳೊಂದಿಗೆ ಶುಭಾಶಯಗಳೊಂದಿಗೆ ಪೂಜ್ಯ ಗುರುಗಳ ಮಾತೋಶ್ರೀ ಅಮ್ಮನವರ ಹಜ್ ತೀರ್ಥಯಾತ್ರೆಯು ಯಶಸ್ವಿಯಾಗಿ ನೆರವೇರಲಿ. ಅಲ್ಲಿ ಪಡೆದುಕೊಂಡು ಬಂದಿರತಕ್ಕಂಥ ದರ್ಶನವೂ ಸಹ ಸದ್ಗುರುವಿನ ಸಕಲ ಭಕ್ತಾದಿಗಳಿಗೆ ಸಿಗಲಿ ಎನ್ನುವ ಉದ್ದೇಶದೊಂದಿಗೆ ಪೂಜ್ಯ ಗುರುವರರು ಸಾವಿರಾರು ಭಕ್ತರಿಗೆ ಇಂದಿನ ದಿನ ದಾನ ಧರ್ಮಾದಿಗಳನ್ನು ಮೃಷ್ಟಾನ್ನ ಭೋಜನವನ್ನು ಏರ್ಪಡಿಸಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಸದ್ಗುರುವಿನ ಸಕಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಪರಮ ಪೂಜ್ಯ ಗುರುಗಳು ಏರ್ಪಡಿಸಿರುವಂತಹ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಕ್ರಿಸ್ತ ಶಕ ಐದುನೂರ ಎಪ್ಪತ್ತರಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಮೆಕ್ಕಾ ಎಂಬ ನಗರದಲ್ಲಿ ಪುಣ್ಯಕ್ಷೇತ್ರದಲ್ಲಿ ಜನಿಸಿ ತದನಂತರದಲ್ಲಿ ದಿನಾಲೂ ಉಪವಾಸವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ದೇವದೂತರನ್ನು ಒಲಿಸಿಕೊಂಡು ಗೇಬ್ರಿಯಲ್ಲ ಎಂಬ ದೇವದೂತರು ಪ್ರತ್ಯಕ್ಷವಾಗಿ ಮುಂದಿನ ಮಾನವ ಕುಲಕ್ಕೆ ಒಳ್ಳೆಯದಾಗಲಿ ಎನ್ನುವ ಸಂದೇಶಗಳೊಂದಿಗೆ ಕುರಾನ್ ಎಂಬ ಮಹಾಗ್ರಂಥವನ್ನು ರಚಿಸಿ ಆ ಮಹಾಗ್ರಂಥದಲ್ಲಿ ನಡೆ ನುಡಿಗಳು, ಧಾರ್ಮಿಕ ಆಚರಣೆಗಳು, ಸಂಸ್ಕಾರಗಳು ಯಾವ ರೀತಿ ಇರುತ್ತವೆ ಎನ್ನುವ ಸಂದೇಶಗಳನ್ನು ಆ ಒಂದು ಗ್ರಂಥದಲ್ಲಿ ರಚನೆ ಮಾಡಿ, ತದನಂತರದಲ್ಲಿ ಅವರು ಕೆಲವೊಂದು ಧಾರ್ಮಿಕ ಆಚರಣೆಗಳ ಏರುಪೇರುಗಳಿಂದ ಮೆಕ್ಕಾ ಪುಣ್ಯಕ್ಷೇತ್ರವನ್ನು ಬಿಟ್ಟು ಉತ್ತರ ಭಾಗದಲ್ಲಿ ಬರ್ತಕ್ಕಂಥ ಮದೀನಾ ನಗರಕ್ಕೆ ತನ್ನ ಅನುಯಾಯಿಗಳೊಂದಿಗೆ ಹೋಗಿ ಅಲ್ಲಿಯೂ ಸಹ ನೆಲೆಸಿ ಅದೊಂದು ಪುಣ್ಯಕ್ಷೇತ್ರವನ್ನಾಗಿ ಮಾಡಿರ್ತಾರೆ. ಅಂತ ಪುಣ್ಯಕ್ಷೇತ್ರಕ್ಕೆ ಹೋಗ್ತಕ್ಕಂಥ ಗುರುಗಳಿಗೂ ಮಾತೋಶ್ರೀ ಅಮ್ಮನವರಿಗೂ ಸದ್ಗುರು ಅಬ್ಬಾಸಲಿ ಶರಣರು ಇನ್ನೂ ಹೆಚ್ಚಿನ ಶಕ್ತಿ, ದಿವ್ಯ ಶಕ್ತಿ, ಭಕ್ತಿ ಕೊಟ್ಟು ಕಾಪಾಡಲೆಂದು ಆ ಮಹಾಮಹಿಮನಲ್ಲಿ ನಿವೇದನೆ ಮಾಡಿಕೊಳ್ಳುತ್ತಾ ಅಲ್ಲಿ ದರ್ಶನ ಮಾಡಿಕೊಂಡು ಬಂದು ಅದರ ಪುಣ್ಯ ಸದ್ಗುರುವಿನ ಸಕಲ ಭಕ್ತಾದಿಗಳಿಗೂ ಸಹ ಸಿಗಲಿ ಎನ್ನುವ ಉದ್ದೇಶದೊಂದಿಗೆ ಪೂಜ್ಯ ಗುರುಗಳು ಮಾತೋಶ್ರೀ ಅಮ್ಮನವರು ಹೋಗ್ತಾ ಇದ್ದಾರೆ. ಅವರಿಗೆ ನಾವು ಎಲ್ಲರೂ ಸೇರಿಕೊಂಡು ಭಕ್ತಿ ಭಾವದೊಂದಿಗೆ ಹೋಗಲು ಅನುಕೂಲ ಮಾಡಿಕೊಡಬೇಕು. ಅವರನ್ನು ಸಂತೋಷದಿಂದ, ಖುಷಿಯಿಂದ ಅವರ ಹಜ್ ತೀರ್ಥಯಾತ್ರೆಯು ಸುಖಕರವಾಗಿರಲಿ, ಸಂತೋಷದಾಯಕವಾಗಿರಲಿ, ಭಕ್ತಿ ಭಾವದೊಂದಿಗೆ ಒಳ್ಳೆಯದಾಗಲಿ ಎನ್ನುವ ಉದ್ದೇಶದಿಂದ ಬಂದಿರತಕ್ಕಂಥ ಸದ್ಭಕ್ತರು ಸಹ ಶಾಂತ ರೀತಿಯಿಂದ ಕುಳಿತುಕೊಂಡು ಪೂಜ್ಯ ಗುರುಗಳು ಏರ್ಪಡಿಸಿರುವಂತಹ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಇಸ್ಲಾಂ ಧರ್ಮದ ಪ್ರಕಾರ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿರತಕ್ಕಂಥವರು ಹುಟ್ಟಿನಿಂದ ಸಾಯುವುದರ ಒಳಗಾಗಿ ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಮೆಕ್ಕಾ ಮದೀನಾ ಹಜ್ ತೀರ್ಥಯಾತ್ರೆಯನ್ನು ಮಾಡಿ ಅಲ್ಲಿರುವಂತಹ ದೇವರ ಮನೆಯ ದರ್ಶನ ಮಾಡಿಕೊಂಡು ಬರುವಂಥದ್ದು. ಅದೇ ರೀತಿಯ ಸಂಪ್ರದಾಯಕ್ಕೆ ಅನುಗುಣವಾಗಿ ಮಾತಾಶ್ರೀ ಅಮ್ಮನವರು ಪರಮ ಪೂಜ್ಯ ಗುರುವರಿಯರು ಸಹ ಪುಣ್ಯಕ್ಷೇತ್ರಕ್ಕೆ, ಪುಣ್ಯ ಸ್ಥಳಕ್ಕೆ, ಪ್ರವಾದಿ ಮೊಹಮ್ಮದ್ ಪೈಗಂಬರವರ ಜನಿಸಿರುವಂತಹ ಸ್ಥಳಕ್ಕೆ, ಇಸ್ಲಾಂ ಧರ್ಮ ಹುಟ್ಟಿರುವಂತಹ ಸ್ಥಳಕ್ಕೆ ಹೋಗುವಂತಹ ಶುಭ ದಿನಗಳು.
ರಾರವಿ ಮಸ್ತಾನ್ ವಲಿ ದಂಪತಿಗಳಿಂದ ಶರಣ ದಂಪತಿಗಳಿಗೆ ಸನ್ಮಾನ.
ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ಭಕ್ತರು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗಬೇಕಾಗಿ ಸದ್ಗುರುವಿನ ಸದ್ಭಕ್ತಾದಿಗಳನ್ನು ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಮಸ್ತಾನ್ ವಲಿ ರಾರಾವಿ ಸಿರುಗುಪ್ಪ ತಾಲೂಕ್ ಭಕ್ತ ದಂಪತಿಗಳಿಂದ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿ ಅವರಿಗೆ ಸನ್ಮಾನ. ಉಮ್ರಾ ದರ್ಶನ ಹೋಗಿ ಬರಲು ಸುಗಮವಾಗಲೆಂದು ಎಲ್ಲರೂ.
ಸ್ವಲ್ಪ ಸರ್ ಕೊಡ್ರಿ.
ಸ್ವಲ್ಪ ಸರಿಗೆ ಹಿಂದೆ ಸರಿಯಪ್ಪ.